ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಮೊನ್ನೆ ಕನ್ನಡಪ್ರಭ ಬಳಗದಿಂದ ಅಖಂಡ ಬಳ್ಳಾರಿ ವಿಶೇಷ ಸಂಚಿಕೆ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಅಖಂಡ ಬಳ್ಳಾರಿ ಜಿಲ್ಲೆ ಭೌಗೋಳಿಕವಾಗಿ ವಿಭಜನೆಯಾಗಿದ್ದರೂ ಒಟ್ಟು ಜಿಲ್ಲೆಯ ವೈಶಿಷ್ಟ್ಯಗಳನ್ನು ಇವತ್ತಿನ ಸಮಕಾಲೀನರೂ ಮರೆಯಲಾಗದು. ವ್ಯಕ್ತಿಗಳಿಂದ ಹಿಡಿದು ಸಾಹಿತ್ಯ, ಸಂಸ್ಕೃತಿ, ರಾಜಕೀಯ ಹೀಗೆ ಹಿಂದೆ ಆಗಿ ಹೋದ ಘಟನೆಗಳನ್ನು ವರ್ತಮಾನದ ನಿಕಷಕ್ಕೊಡ್ಡಿ ಎಳೆ ಎಳೆಯಾಗಿ ಬಿಡಿಸಿಟ್ಟು ನೆರೆದಿದ್ದ ಅಷ್ಟೂ ಜನರನ್ನು ಮಂತ್ರಮುಗ್ಧಗೊಳಿಸಿದವರು ಲೇಖಕರಾದ ಮೃತ್ಯುಂಜಯ ರುಮಾಲೆಯವರು. ಸಂದರ್ಭವೆಂದರೆ ಬಳ್ಳಾರಿ ನಗರದ ಕಲಾಮಂದಿರದಲ್ಲಿ ಕನ್ನಡಪ್ರಭ ಪತ್ರಿಕಾ ಬಳಗದಿಂದ ಏರ್ಪಡಿಸಿದ್ದ ಅಖಂಡ ಬಳ್ಳಾರಿ ವಿಶೇಷ ಸಂಚಿಕೆಯ ಲೋಕಾರ್ಪಣೆ ಕಾರ್ಯಕ್ರಮ. ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ್ದ ಸಾಹಿತಿ ರುಮಾಲೆಯವರು ಪುಸ್ತಕಗಳ ಸಹಾಯವಿಲ್ಲದೆ ಬಳ್ಳಾರಿಯ ಬಳ್ಳಾರಿ ಜಿಲ್ಲೆಯ ಉಗಮ, ಜೀವನ, ಜನಜೀವನ, ವ್ಯಕ್ತಿಚಿತ್ರಗಳು, ಏಕೀಕರಣದ ಹೋರಾಟ, ಭಾಷೆಗಾಗಿಯೇ ಬಳ್ಳಾರಿಯಲ್ಲಿ ನಡೆದ ಹರಗಿನ ದೋಣಿ ಚನ್ನಬಸವನಗೌಡರ ಹೋರಾಟವೂ ಸೇರಿದಂತೆ ಇತಿಹಾಸದ ಘಟ ಇತಿಹಾಸದ ಘಟನೆಗಳನ್ನು ಕರಾರುವಕ್ಕಾದ ಅಂಕಿ ಅಂಶಗಳ ಸಹಾಯದಿಂದ ಕಟ್ಟಿಕೊಟ್ಟದ್ದು ಆಸಕ್ತ ಕೇಳುಗರನ್ನು ವಿಸ್ಮಯಗೊಳಿಸಿದ್ದಂತೂ ಹೌದು. ಜೊತೆಗೆ ಲೋಹಿಯಾ ಪ್ರಕಾಶನದ ಚನ್ನಬಸಣ್ಣವರು ತಮ್ಮ ನೆನಪಿನ ಗಣಿಯಿಂದ ಎತ್ತಿ ತಂದ ಮಾತು ಮಂಥನಕ್ಕೆ ವೇದಿಕೆ ಸಾಕ್ಷಿಯಾಯಿತು. ಜೊತೆಗೆ ಸಂಡೂರು ವಿರಕ್ತ ಮಠದ ಪ್ರಭುಸ್ವಾಮಿಯವರ ಮಾತುಗಳು ಮನನೀಯವಾಗಿದ್ದವು. ವೇದಿಕೆಯಲ್ಲಿ ಲೇಖಕ ಜೋಗಿಯವರು ಸೇರಿದಂತೆ ಸಂಪಾದಕ ರವಿ ಹೆಗಡೆ, ವಿವಿಧ ಜಿಲ್ಲೆಯ ಕನ್ನಡಪ್ರಭದ ವರದಿಗಾರರು ಇದ್ದರು. ಬಳ್ಳಾರಿ ಜಿಲ್ಲೆಯ ವಿಶೇಷ ಪ್ರತಿನಿಧಿ ಕೆ ಎಂ ಮಂಜುನಾಥ್ ನೇಪಥ್ಯದ ಆಸಕ್ತಿಯಾಗಿದ್ದರು. ಕಾರ್ಯಕ್ರಮವನ್ನು ಅರ್ಥಪೂರ್ಣ ಆಗಿಸಿದ್ದಂತೂ ಸತ್ಯ. ಅಲಕ್ಷ್ಯಕ್ಕೆ ಒಳಗಾದಂಥ ವಿವಿಧ ಕ್ಷೇತ್ರದ ಸಾಧಕರನ್ನು, ಕಲಾವಿದರನ್ನು ಸನ್ಮಾನಿಸಿ ಗೌರವಿಸಿದ್ದು ವಿಶೇಷವಾಗಿತ್ತು.
ಅವರು ಒಂದು ಪುಸ್ತಕದಲ್ಲಿ ಈಗೊಂದು ಕುಟುಂಬದ ಕಥೆಯಲ್ಲಿ ನೂರೈವತ್ತು ವರ್ಷಗಳ ದಾಖಲೆಗಳೆಲ್ಲ ಪಬ್ಲಿಷ್ ಮಾಡಿದ್ದಾರೆ. ಈಗೊಂದು ಕುಟುಂಬದ ಕಥೆ ಅದರಲ್ಲಿ ಆ ತಾನ ತಾಯ್ನಾಡಿನಿಂದ ಪ್ರಭಾವಿತರಾಗಿ ಒಬ್ಬ ಪತ್ರಿಕಾಕರ್ತ ಆ ಕಾಲಘಟ್ಟದಲ್ಲಿನೇ ರಾಜಕೀಯ ಕ್ಷೇತ್ರಕ್ಕೆ ಕೂಡ ಬಂದು ಶಾಸಕರಾಗಿಯೂ ಮೈಸೂರು ವಿಧಾನಸಭೆಯಲ್ಲಿ ಶಾಸಕರಾಗಿಯೂ ಕೆಲಸ ಮಾಡ್ತಾರೆ, ಪತ್ರಿಕೋದ್ಯಮಿಯಾಗಿರೋರು ಮಾಡಿಬಿಟ್ಟು ಅವರಿಗೆ ಎಂಥ ಇದಂದ್ರೆ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ದಿವಾನರಾದಾಗ ಯಾವುದೇ ಕಾರಣಕ್ಕೆ ಅವ್ರ ಅವಧಿ ಮುಗಿದ ಮೇಲೆ ಸವಾಯಿ ಮಾನ್ ಸಿಂಗ್ ಬಂದು ರಾಜಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ ಸರ್ ಮಿರ್ಜಾ ಇಸ್ಮಾಯಿಲ್ನವರು. ನಮಗೆ ಜೈಪುರ್ ಕಟ್ಕೊಡ್ರಿ, ಮೈಸೂರು ಎಷ್ಟು ಚೆನ್ನಾಗಿದೆ, ಅದೇ ಥರ ನಮ್ಗೆ ಹೊಸ ಜೈಪುರ್ ಕಟ್ಕೊಂಡು ಹೋಗ್ತಾರೆ. ನನಗೊಂದು ಕರಾರು ಹಾಕ್ತಾನೆ ಅವನು ಹೇಳ್ತಾರೆ, ಒಬ್ಬ ಇಂಜಿನಿಯರು, ಒಬ್ಬ ಗೌಂಡಿ, ಒಬ್ಬ ಬಡಗಿ, ಒಬ್ಬ ಬಣ್ಣ ಹಚ್ಚೋನು, ಪ್ರತಿಯೊಂದು ಪ್ರತಿಯೊಬ್ಬರು ನಾನು ಕರ್ಕೊಂಡ್ ಬರ್ತೇನೆ ಅಂತೇಳಿ ನಾನ್ನೂರು ಜನರ ಒಂದು ಟೀಮನ್ನ ಜೈಪುರ್ ಕರ್ಕೊಂಡು ಹೋಗ್ತಾರೆ ಮಿರ್ಜಾ ಇಸ್ಮಾಯಿಲ್. ಅಷ್ಟೇ ಅಲ್ಲ, ಅವ್ರು ಹೋದ್ಮೇಲೆ ಅವ್ರಿಗೆ ಎಷ್ಟು ಅಭಿಮಾನ ಇರ್ತೈತೆ ಅಂದರೆ, ಅವರು ಇಲ್ಲಿ ಕೊಡಗು ಮತ್ತು ಚಿಕ್ಕಮಗಳೂರಿನಿಂದ ಮೈಸೂರಿನ ಕಾಫಿನೇ ಕುಡಿಬೇಕು ಅವರು. ಆಮೇಲೆ ಪಿಂಗಾಣಿ ಕಪ್ ಏನಿದೆಯಲ್ಲ, ಮೈಸೂರು ಪಿಂಗಾಣಿ ಕಾರ್ಖಾನೆಯಲ್ಲಿ ಆ ಕಪ್ಪಿನಲ್ಲೇ ಕುಡಿಬೇಕು. ಮೈಸೂರು ಮೈಸೂರು ಅಂತೇಳಿದೆ ಮಂಡ್ಯದಲ್ಲಿ, ಆ ಸಕ್ಕರೆನೇ ಅಲ್ಲಿ ತರಿಸ್ಕೊಳ್ತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ತಾಯಿನಾಡು ಪತ್ರಿಕೆಯನ್ನು ವಿಮಾನದಲ್ಲಿ ತರಿಸ್ಕೊಂಡು ಹೋಗ್ತಾರೆ.
ಹ್ಮ್
ಜೈಪುರ್ನಲ್ಲಿದ್ದು ಕನ್ನಡ ಪತ್ರಿಕೆ ತಾಯಿನಾಡು ಪತ್ರಿಕೆ. ಯಾಕಂದ್ರೆ ಅವ್ರಿಗೆ ಇವರಿಗೆ ಬಹಳ ವಿರುದ್ಧ, ಪಿ ಆರ್ ರಾಮಯ್ಯನವರಿಗೆ ಮತ್ತು ಇಲ್ಲಿಯ ರಾಜಕಾರಣಕ್ಕೂ ಸಿಕ್ಕಾಪಟ್ಟೆ ವಿರುದ್ಧ. ಮಿರ್ಜಾ ಇಸ್ಮಾಯಿಲ್ಗೆ ಭಾಳ ವಿರುದ್ಧ ಇರ್ತದೆ, ವಿರುದ್ಧ ಅಲ್ಲ, ಅಷ್ಟು ವಿರೋಧಿಸ್ತಾರ, ನಿಮ್ಮನ್ನು ಟೀಕೆ ಮಾಡಿ ಬರೀತಾರ ಪತ್ರಿಕೆಯಲ್ಲಿ ತಾಯ್ನಾಡಿನಲ್ಲಿ. ನೀವು ಇಲ್ಲಿ ತರಿಸ್ಕೊಂಡು ಓದ್ತಾರಲ್ಲ, ಬಿಟ್ಟು ಪೀಡೆ ಅಂತಂದ್ರೆ ಕೂಡ ಇಲ್ಲಿ ತರಿಸ್ಕೊಂಡು ತಾಯಿನ, ಅರೆ ವೈರಿಯ ಹೆಸರನ್ನು ಮಗನಿಗೆ ಇಡಬೇಕು. ಪತ್ರಿಕೆಗಳ ಕೆಲಸ ತಪ್ಪು ತಿದ್ದುಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಳ್ಳೋದು. ಪ್ರಜಾಪ್ರಭುತ್ವದಲ್ಲಿ ನಾಲ್ಕು ಕಂಬಗಳಂತ ಹೇಳ್ತಾರೆ, ಶಾಸಕಾಂಗ, ಕಾರ್ಯಾಂಗ, ಇದು ಯಾವುದು ನ್ಯಾಯಾಂಗ, ಅದ್ರ ಜೊತೆಗೆ ನಾಲ್ಕನೇ ಸ್ತಂಭ ನಮ್ಮ ಪತ್ರಿಕಾರಂಗ ಅಂತ. ಎಲ್ಲಿ ಮೂರು ಫೇಲ್ ಆಗ್ತವೋ ಅಲ್ಲಿ ಪತ್ರಿಕಾರಂಗ ಪ್ರಜಾಪ್ರಭುತ್ವದ ಒಂದು ಇದಕ್ಕೆ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ. ಅದೇ ದೃಷ್ಟಿನಲ್ಲಿ ಸುಮಾರು ಹತ್ತೊಂಬತ್ತು ನೂರ ಅರವತ್ತೇಳು ನವೆಂಬರ್ ನಾಲ್ಕು ಅಂತ ಕಾಣ್ತದೆ ಕನ್ನಡಪ್ರಭ ಪತ್ರಿಕೆ ಶುರುವಾಗಿತ್ತು. ಸುಮಾರು ಐವತ್ತೆಂಟು ವರ್ಷಗಳಾಗಿದೆ. ಅರವತ್ತೇಳು ನವೆಂಬರ್ ನಾಲ್ಕನೇ ತಾರೀಕು ಅಲ್ಲಿವರೆಗೆ ಪ್ರಜಾವಾಣಿ, ಸಂಯುಕ್ತ ಕರ್ನಾಟಕದ ಏಕಸ್ವಾಮ್ಯ ಇತ್ತು. ಅವು ತಕ್ಕ ಮಟ್ಟಿಗೆ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ವು. ಅದ್ರ ಜೊತೆಗೆ ರಾಮನಾಥ್ ಗೋಯಂಕ ಅವರು ಕನ್ನಡದಲ್ಲಿ ಒಂದು ಪತ್ರಿಕೆ ಲೋಕಸತ್ತ ಅಂತ ಮರಾಠಿನಲ್ಲಿ ಬರ್ತಿತ್ತು, ಆಂಧ್ರಪ್ರಭ ಇದು ಆಂಧ್ರದಲ್ಲಿ ಬರ್ತಾ ಇತ್ತು. ಎಲ್ಲ ಇವೆಲ್ಲ ರಾಮನಾಥ್ ಗೋ ಇಂಡಿಯನ್ ಎಕ್ಸ್ಪ್ರೆಸ್ ಗ್ರೂಪ್ ಇದು ರಾಮನಾಥ್ ಗೋಯಂಕ ಅವರು ತಗೊಂತಾರೆ. ಅವಾಗ ಜನಪ್ರಗತಿಯ ಒಬ್ಬರು ಸಂಪಾದಕರಾಗಿರ್ತಾರೆ, ಎನ್ ಎಸ್ ಸೀತಾರಾಮ್ ಶಾಸ್ತ್ರಿ ಅಂತ ಇರ್ತಾರೆ. ಅವರು ಮೊದಲನೇ ಸಂಪಾದಕರಾಗಿ ಇಲ್ಲಿ ಕನ್ನಡಪ್ರಭಕ್ಕೆ ಬರ್ತಾರೆ. ಆಮೇಲೆ ಎಂತೆಂಥ ಸಂಪಾದಕರು ಬಂದರು ಕನ್ನಡಪ್ರಭಕ್ಕೆ ಅಂದ್ರೆ ವೈ ಎನ್ ಕೆ ಹೊಂಡ್ರಗಣ್ಣವರು. ಹೊಂಡ್ರಗಣ್ಣು ಓದೋದಕ್ಕೆ ನಾನು ಭಾಳ ಇಷ್ಟಪಡ್ತಿದ್ವಿ. ಆ ಒಂದು ಕಾಲಮ್ ಅದು ಹೊಂಡ್ರಗಣ್ಣು. ಕದ್ರಿ ಶಾಮಣ್ಣವರು ಅತ್ಯದ್ಭುತ ಒಬ್ಬ ಸಂಪಾದಕನಾಗಿ ಎಲ್ಲ ಪ್ರಜಾವಾಣಿನಲ್ಲಿ ಮಾಡಿದ್ದಾರೆ, ಕನ್ನಡಪ್ರಭದಲ್ಲಿ ಮಾಡಿದ್ದಾರೆ. ಭಾಳ ಇದು ಸಾಹಿತ್ಯದಲ್ಲಿ ರಾಮನಾಯಕರದು ಕದ್ರಿ ಶಾಮಣ್ಣವರು ಬರ ಓದೋದಕ್ಕೆ ತುಂಬ ಇಷ್ಟ. ಪಾಟೀಲ್ ಪುಟ್ಟಪ್ಪನವರು ಕನಿಷ್ಠ ಐದು ಅಥವಾ ಆರು ಶಬ್ದಗಳ ಇಲ್ಲದೇನೆ ಒಂದು ವಾಕ್ಯ ಅಷ್ಟೇ, ಐದು ಅಥವಾ ಆರು ಶಬ್ದಗಳಲ್ಲಿ ಭಾಳ ಚಿಕ್ಕದಾಗಿ ಚೊಕ್ಕದಾಗಿ ಅವರು ಬರಿತಾ ಇದ್ರು. ರಾಮನಾಯಕರಾಗಿರ್ಬೋದು, ಕದ್ರಿ ಶಾಮಣ್ಣ ಆಗಿರ್ಬೋದು, ಪುಟ್ಟಪ್ಪನವರಾಗಿ. ಪುಟ್ಟಪ್ಪನವರು ಪ್ರಪಂಚ ಪತ್ರಿಕೆಗೆ ಮಾಡಬೇಕಾದಾಗ ಅವಾಗೇನು ಮೊಳೆ ಜೋಡಿಸಿ ಮಾಡಬೇಕಲ್ಲ, ಒಂದು ಒಂದು ಪ್ಯಾರದಷ್ಟು ಉಳಿದಿರ್ತದೆ. ಸರ್ ತುಂಬಲಿಲ್ಲ ಏನಾದರೂ, ಹೌದಾ ತುಂಬಲಿಲ್ಲ, ಏನು ವಿಷಯ ಅದು, ಅದಕ್ಕೆ ತಕ್ಕಂಗೆ ಒಂದು ಪ್ಯಾರದಷ್ಟು ಆಗಲೇ ಬರ್ಕೊಟ್ಬಿಡ್ತಿದ್ರು. ಹಾಗೆ ಭಾಳ ದೊಡ್ಡ ಇದು ಒಂದು ಕಾ ಏಕಕಾಲದಲ್ಲಿ ಐದು ಪತ್ರಿಕೆಗಳಿಗೆ ಸಂಪಾದಕ ಆಗಿದ್ದು ಯಾರಾದರೂ ಇದ್ದರೆ ಅದು ಪಾಟೀಲ್ ಪುಟ್ಟಪ್ಪನವರು. ದೊಡ್ಡ ಐದು ಪತ್ರಿಕೆಗಳು ನಡೆಸ್ಕೊಂಡು ಹೋಗ್ತಾ ಇದ್ರು. ಇವತ್ತು ಪತ್ರಿಕೆಗಳ ಬಗ್ಗೆ ಮಾತಾಡ್ಬೇಕಂದ್ರೆ ಸರಿಯಾಗಿ ಐವತ್ತು ವರ್ಷಗಳ ಹಿಂದೆ ಜೂನ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ಎಪ್ಪತ್ತೈದು ತುರ್ತು ಪರಿಸ್ಥಿತಿ ನಿನ್ನೆ ದಿವಸ ಘೋಷಣೆ ಆಗ್ತದೆ ಇಪ್ಪತ್ತೈದನೇ ತಾರೀಕು. ಮರುದಿವಸ ಎಲ್ಲ ಸಂಪಾದಕೀಯಗಳು ಬ್ಲ್ಯಾಂಕ್ ಆಗಿ ಬರ್ತವೆ. ಪ್ರತಿಯೊಬ್ಬ ಅಂದ್ರೆ ಇವರು ಟೀಕೆ ಮಾಡಿ ಬರೆದಿರ್ತಾರೆ, ಎಲ್ಲ ಪತ್ರಿಕೆಗಳು ಸೆನ್ಸಾರ್ ಆಗಿಬಿಡ್ತದೆ. ಸೆನ್ಸಾರ್ ಆಗಿ ಸಂಪಾದಕೀಯ ಇಲ್ಲದೆ ಇರೋ ಇದು ಇಂಡಿಯಾದ ಸಂದರ್ಭದಲ್ಲಿ, ಇಂಡಿಯಾದ ಚರಿತ್ರೆಯಲ್ಲಿ ಸಂಪಾದಕೀಯ ಇಲ್ಲದ ಪತ್ರಿಕೆ ಅಂದ್ರೆ ಜೂನ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ಎಪ್ಪತ್ತೈದು, ಸರಿಯಾಗಿ ಐವತ್ತು ವರ್ಷಗಳ ಹಿಂದೆ ಪತ್ರಿಕೆಗಳಿಗೆ ಅಷ್ಟು ಶಕ್ತಿ ಇತ್ತು. ಒಂದು ಅಂಕುಶ ಹಾಕ್ಬೇಕಂತೇಳಿ ಅವತ್ತಿನ ಪ್ರಧಾನಮಂತ್ರಿಗಳು ಮಾಡಿದ್ರು. ಇವತ್ತು ಬಿಡಿ, ಅವತ್ತು ಘೋಷಿತ ಇದಾಗಿತ್ತು ತುರ್ತು ಪರಿಸ್ಥಿತಿ. ಪ್ರತಿನಿತ್ಯ ಅಘೋಷಿತ ತುರ್ತು ಪರಿಸ್ಥಿತಿನಲ್ಲಿ ಈ ಕಾಲದಲ್ಲಿ ಬದುಕ್ತಾ ಇದ್ದೀವಿ. ಆಗಿನ ಕಾಲದ ತುರ್ತು ಪರಿಸ್ಥಿತಿಯನ್ನು ಟೀಕೆ ಮಾಡೋದು, ಆ ಚರಿತ್ರೆ ಟೀಕೆ ಮಾಡೋದು ಅಂತಲ್ಲ. ಈಗಿನ ಸಂದರ್ಭದಲ್ಲಿ ಅವತ್ತು ಈಸ್ಟ್ ಇಂಡಿಯಾ ಕಂಪನಿ ನಮ್ಮ ದೇಶದ ಆಳ್ಬೋದು, ಇವತ್ತು ನೂರಾರು ಅಂತ ಕಂಪನಿಗಳೇ ನಮ್ಮ ಜಾಗತೀಕರಣದ ಪ್ರಭಾವದಿಂದ ಎಲ್ಲ ಆಳ್ತಾ ಇದ್ದಾವೆ. ಹಾಗಾಗಿ ಇವತ್ತು ಬಳ್ಳಾರಿ ಬಗ್ಗೆ ಹೇಳಿದ್ರು. ಎಷ್ಟು ಇವತ್ತು ಆದಿಕವಿ ಪಂಪ ಅಂತೇಳಿ ನಾವು ಹೇಳ್ತೀವಲ್ಲ, ಆದಿಗುರಿ ಥಾಮಸ್, ಆದಿಗುರು ಥಾಮಸ್ ಮನ್ರೋ, ಕರ್ನಾಟಕದ ಏಕೀಕರಣದ ಬೀಜ ಬಿತ್ತಿದ್ದೇ ಥಾಮಸ್ ಮನ್ರೋ. ಕರ್ನಾಟಕದ ಪರಿಕಲ್ಪನೆ ಇರಲಿಲ್ಲ ಆ ಮನುಷ್ಯ. ಎಂಥ ದಡ್ಡರಿದ್ದೀರಯ್ಯ ನೀವು, ಒಂದು ಕರ್ನಾಟಕ ಕಟ್ಕೊಡ್ರಿ ಅಂತ ಗೆರೆ ಎಳೆದು ತೋರಿಸ್ತಾರಂತೆ. ಎಲ್ಲಿಂದ ಎಲ್ಲಿವರೆಗಿದೆ, ಸಂಡೂರು, ರಾಮದುರ್ಗ, ಬೆಳಗಾವಿ.
ಕೂಡಲ ಸಂಗಮ ದೇವ. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ. ನಾದವನಾಡಿದ ರಾವಣಂಗೆ ಹರಿಹರಿಷವಾಯಿತು, ವೇದವನೋದಿದ ಬ್ರಹ್ಮನ ಶಿರವು ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ.